ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. karnataka ರಾಜ್ಯ ವಕ್ಫ್ ಮಂಡಳಿ ಮಾಜಿ ಅಧ್ಯಕ್ಷ ಡಾ. ಕೆ ಅನ್ವರ್ ಭಾಷಾ ಮೇಲಿನ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ರಾಜಕೀಯ ದುರುದ್ದೇಶದಿಂದ ಕೂಡಿದೆ ಎಂದು ಮುಸಲ್ಮಾನ ಸಮುದಾಯದ ಮುತುವಲ್ಲಿಗಳು ಹಾಗೂ ಸಮುದಾಯದವರು ಸ್ಪಷ್ಟನೆ ನೀಡಿದ್ದಾರೆ. ಈ ಕುರಿತಾಗಿ ನಗರದಲ್ಲಿ ಬುಧವಾರ 2:30ಕ್ಕೆ ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ ಅವರಿಗೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮುಸಲ್ಮಾನ ಸಮುದಾಯದ ಮುತುವಲ್ಲಿಗಳು ಹಾಗೂ ಸಮುದಾಯದ ಮುಖಂಡರು ಮನವಿ ಪತ್ರ ನೀಡಿದ್ದು, ಡಾ. ಕೆ ಅನ್ವರ್ ಭಾಷಾ ಮೇಲಿನ ದೂರುಗಳು ರಾಜಕೀಯ ಪ್ರೇರಿತವಾಗಿ ದುರುದ್ದೇಶದಿಂದ ಕೂಡಿದ ಆಧಾರರಹಿತ ಆರೋಪಗಳಾಗಿವೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ 2 ಬಾರಿ ವಕ್ಫ್ ಮಂಡಳಿಯ ಜಿಲ್ಲಾಧ್ಯಕ್ಷರಾಗಿ ಹಾಗೂ ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷರಾಗಿ ಉತ್ತಮವಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಮುಸಲ್ಮಾನ ಸಮುದಾಯಕ್ಕೆ ಸೇರಿದ ವಕ್ಫ್ ಆಸ್ತಿಗಳ ಅಭಿವೃದ್ಧಿಗಾಗಿ, ಮಸೀದಿಗಳ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಅನುದಾನ ಮಂಜೂರು ಮಾಡಿಸಿ ಅಭಿವೃದ್ಧಿಯ ಹಾದಿಗೆ ಕೊಂಡೊಯ್ದಿದ್ದಾರೆ. ಡಾ. ಕೆ ಅನ್ವರ್ ಭಾಷಾರವರು ಅಭಿವೃದ್ಧಿ ಪರ್ವವನ್ನು ಸಹಿಸದ ಕೆಲವು ಕಿಡಿಗೇಡಿಗಳು ಇವರು ಮಾಡಿರುವ ಕೆಲಸಗಳಿಗೆ ಮಸಿ ಬಳಿಯಲು ಹುನ್ನಾರ ಮಾಡಿ ನಡೆಸುತ್ತಿದ್ದಾರೆ. ರಾಜಕೀಯ ಪ್ರೇರಿತ ಕೆಲ ಕಿಡಿಗೇಡಿಗಳು ಈಗಾಗಲೇ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸುಳ್ಳು ದೂರುಗಳನ್ನು ನೀಡಿ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ. ಡಾ. ಕೆ ಅನ್ವರ್ ಭಾಷಾರವರು ಉತ್ತಮ ಸೇವೆ ಸದಾ ಶ್ಲಾಘನೀಯ. ಇದನ್ನು ಸಹಿಸದ ಕೆಲವು ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕಾಗಿ ಅನ್ವರ್ ಭಾಷಾ ಮೇಲೆ ಹಗೆ ಸಾಧಿಸುತ್ತಾ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಇವರು ನೀಡುವ ಹೇಳಿಕೆಗಳನ್ನು ಸರ್ಕಾರ ಪರಿಗಣಿಸಬಾರದು. ಫೆಬ್ರವರಿ 17ರಂದು ನಡೆಯಲಿರುವ karnataka ರಾಜ್ಯ ವಕ್ಫ್ ಮಂಡಳಿ ಅಧ್ಯಕ್ಷರ ಸ್ಥಾನದ ಚುನಾವಣೆಗೆ ಇವರು ಪ್ರಬಲ ಅಭ್ಯರ್ಥಿಯಾಗಿರುವ ಕಾರಣ ಇವರನ್ನು ಅಧ್ಯಕ್ಷತೆ ಸ್ಥಾನದಿಂದ ವಂಚಿತರನ್ನಾಗಿ ಮಾಡಲು ತೆರೆಮರೆಯಲ್ಲಿ ಇಂತಹ ಕಸರತ್ತುಗಳು ನಡೆಸುತ್ತಿವೆ. ಆದ್ದರಿಂದ ಇವರ ಮೇಲೆ ಆಧಾರರಹಿತ ಆರೋಪಗಳೆಂದು ಪರಿಗಣಿಸಿ karnataka ರಾಜ್ಯ ವಕ್ಫ್ ಬೋರ್ಡ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಲು karnataka ರಾಜ್ಯ ಸರ್ಕಾರ ಶಿಫಾರಸು ಮಾಡಬೇಕೆಂದು ಆಗ್ರಹಿಸಿದರು. ವರದಿಗಾರರು ರುದ್ರೇಶ್, A2Z news, Molakalmuru.
Chitradurga ಜಿಲ್ಲೆಯ ಮಸೀದಿಗಳ ಮುತುವಲ್ಲಿಗಳು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಪದಾಧಿಕಾರಿಗಳು ಹಾಗೂ ಮೊಳಕಾಲ್ಮೂರು ತಾಲೂಕಿನ ಅಂಜುಮನ್ ಇಸ್ಲಾಂ ಕಮಿಟಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಎಲ್ಲ ಮುಸ್ಲಿಂ ಬಾಂಧವರು, ಜಾಮಿಯಾ ಮಸೀದಿ ಎಲ್ಲ ಮುತುವಲ್ಲಿಗಳು, ಮೊಳಕಾಲ್ಮೂರು ತಾಲೂಕಿನವರು. ಈಗ ವಿಷಯ ಏನಂದರೆ, ಅನ್ವರ್ ಭಾಷಾ ಇವರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡ್ತಾ ರಾಜಕೀಯ ಪ್ರೇರಿತವಾಗಿ ಅವರ ತೇಜೋವಧೆ ಮಾಡುವ ಉದ್ದೇಶದಿಂದ ಅನೇಕರು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿ ಅವರ ಮುಂದಿನ ಅಧ್ಯಕ್ಷ ಆಗೋದನ್ನು ತಡೆ ಹಿಡಿಯುವ ಉದ್ದೇಶಕ್ಕೆ ನಿನ್ನೆ ಪೊಲೀಸ್ ಇಲಾಖೆ SP ಅವರಿಗೂ ಮನವಿ ಮಾಡಿದ್ದಾರೆ. ಇದು ದುರುದ್ದೇಶಪೂರಿತ ಕ್ರಮ. ಇದನ್ನು ಎಲ್ಲ ತಾಲೂಕು ಮತ್ತು ಜಿಲ್ಲೆಯ ಎಲ್ಲ ಮುಖಂಡರುಗಳನ್ನು ನಾವು ಖಂಡಿಸ್ತಾ ಅವರ ಮೇಲೆ ಬಂದಿರತಕ್ಕಂಥ ಆಪಾದನೆಗಳನ್ನು ರದ್ದುಪಡಿಸಿ ಅವರ ಮೇಲೆ ಇರ್ತಕ್ಕಂಥ ಮನವಿಯನ್ನು ತಿರಸ್ಕರಿಸಬೇಕಂತ ಹೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಯವರಲ್ಲಿ ಮನವಿ ಮಾಡಿದ್ದೀವಿ. ಜೈ ಹಿಂದ್.
ಎಲ್ಲ ನಮ್ಮ ಡಿಸ್ಟಿಕ್ಕಿನ ಮುತುವಲ್ಲಿಗಳು ಹಾಗೂ ಕಾರ್ಯದರ್ಶಿಗಳು ಹಾಗೂ ಎಲ್ಲ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರು ಮತವಾರ ಎಲ್ಲ ಮುತುವಲ್ಲಿಗಳು ಇವತ್ತೇನಾಗಿದೆಯಪ್ಪ ಅಂದ್ರೆ ಅವ್ರಿಗೆ ಯಾವುದೇ ಸಿಕ್ಕಿಲ್ಲ ಅಂತೇಳಿ ಅವ್ರು ಸುಮ್ಮನೆ ಹೋರಾಡ್ತಾ ಇದ್ದಾರೆ. ಇಲ್ಲಿ ಯಾತ್ರದ್ದು ಏನೂ ಇಲ್ಲ, ಇಲ್ಲಿ ಯಾರು ಏನು ತಿಂದಿಲ್ಲ, ಎತ್ತಾಕಿಲ್ಲ, ಯಾರ್ದು ಎತ್ತಾಕಿಲ್ಲ, ಏನು ತಿಂದಿಲ್ಲ. ಯಾರು ಯಾವನನ್ನ ಕೇಳಿದ್ರೆ ಕರ್ಕೊಂಬರ್ರಿ, ಇಲ್ಲಿ ಏನ್ ಬೇಕಂತ ನಾವು ಮಾಡ್ತೀವಿ. ಅವರು ಸುಮ್ಮನೆ ರಾಜಕೀಯ ಏನೋ ಇಟ್ಕೊಂಡು ಅವ್ರ ಮೇಲೆ ದುರುದ್ದೇಶ ಇಟ್ಕೊಂಡು ಇದೆಲ್ಲ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ? ಇಲ್ಲಿ ಬರ್ರಿ, ಯಾವ ನಾವು ಅವ್ರಿಗೆ ಮುಂದೆ ಸಾಬೀತು ಮಾಡ್ತೀವಿ. ಅವ್ರು ಹೊಲ ಮನೆ ಏನೋ ತಗೊಂಡಿದ್, ಅರೇ ಅವ್ರು ಎಲ್ಲಿಂದ ಬಂದು ಮಾಡ್ಕೊಂಡ್ ತಿಂತಾರೆ, ಅದು ಸಹಿಸಕ್ಕಾಗ್ತಿಲ್ಲ ಅಲ್ರಿ ನಿಮ್ಗೆ. ಇದು ಅಂತ ಮುಸ್ಲಿಮ್ಸ್ ರೀ ನೀವೆಲ್ಲ, ಮಾನ ಮರ್ಯಾದೆ ಇಲ್ಲ ರೀ ನಮ್ಗೆಲ್ಲ. ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ತದ ಅಂದ್ರೆ ಯಾರ್ರಿ? ಅರೇ ನಮ್ಮ ಡಿಸ್ಟಿಕ್ನಾಗ ಯಾರು ಇಂಥವ್ರು ಆಗಿದ್ದಿಲ್ಲ. ಸ್ಟೇಟ್ ವಕ್ಫ್ ಬೋರ್ಡ್ ಪ್ರೆಸಿಡೆಂಟ್, ಈ ಸ್ಟೇಟ್ ಪ್ರೆಸಿಡೆಂಟ್ ಆಗಿದ್ದಾರೆ. ಇವತ್ತಿನವ್ರು ಯಾರನ್ನ ಆಗಿದಾರನ್ರಿ? ಅಂತ ಮಾಡಿದ್ರೆ ಇಲ್ಲೆಲ್ಲ ನೋಡಕ್ ಸಹಿಸಲ್ರಿ ನೀವೆಲ್ಲ. ಏನ್ ಮಾಡ್ತಾ ಇದ್ರಿ? ಅಲ್ಲ, ಆತ ಯಾರ ತಾನ ಇಷ್ಟು ಮುತುವಲ್ಲಿಗಳು ಇದ್ದಾರೆ, ಯಾರ ತಗೊಂಡ 10 ರೂಪಾಯಿ ಯಾರ ಲಂಚ ತಿಂತಾನೇನ್ರಿ ಆತ? 25,000 50,000 ತಗೊಂಡಿಲ್ಲ, ಕೋಟಿ ಹೊಡಿದಾನಲ್ಲ, ಕೋಟಿ ಹೊಡಿದ್ರೆ ತಾಮನ್ ತೋರ್ಸ್ರಿ ಯಾರು?
ಏನು ತಕರಾರು ಸರಿಯಾಗಿದೆ ಅನ್ನೋ ಒಂದು ಮಾಹಿತಿಯನ್ನ ಅವರಿಂದ ಒಂದು ಆ ದಾಖಲೆ ಸಮೇತ ಈ ಅರ್ಜಿಗಳನ್ನು ತಮಗೆ ಕೊಡ್ತಾ ಇದ್ದೀವಿ ಸರ್. ದಯಮಾಡಿ ಇದನ್ನ ಸರಿಸಿ ವೈಯಕ್ತಿಕವಾಗಿ ಎಲ್ಲರೂ ಕೊಡ್ತಾ ಇದ್ದಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.